ಆಫ್ Victoria Hospital ನೋಡಿ ಗಾಯ್ಸ್, ಇದು OPD. OPDಗೆ ಬಂದರೆ 27 ನಂಬರ್ ಇರುತ್ತೆ ಈ ಕಡೆ. ಆ ಕಡೆ ನೋಡ್ಬೋದು, ಇದು ಪ್ರೊಫೆಸರ್ ಕೊಠಡಿಗಳು. ಏನಾದ್ರು ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸ್ಬೇಕು ಅಂದರೆ ಇಲ್ಲಿಗೆ ಬರ್ಬೇಕು ನೋಡಿ ಪ್ರೊಫೆಸರ್ ಹತ್ರಕ್ಕೆ. ಸೀಲು ಸಿಗ್ನೇಚರ್ ಇರೋ ಹತ್ರ ಇರೋದು, OPD ಹತ್ರ ಮಾಡಿಕೊಡಲ್ಲ. Victoria Hospital bengaluru ಬಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಯಾವುದಿದೆ ಅಂತ ಕೇಳ್ಬೋದು. ಅದು ಬಿಟ್ಟರೆ I think ಶಿವಾಜಿನಗರದಲ್ಲಿ ಒಂದು ಬೋರಿಂಗ್ ಹಾಸ್ಪಿಟ್ಲ್ ಇದೆ. ಅದು ಬಿಟ್ಟರೆ ಏನೋ KR market ಹಾಸ್ಪಿಟಲ್ಲಿ Victoria Hospital 10 ರೂಪಾಯಿ ಚಾರ್ಜಲ್ಲಿ ಆಲ್ಮೋಸ್ಟ್ ಇದು ಮಾಡ್ಕೋಬೋದು. ಸೊ ಹೊಸ್ದಾಗಿ ಚೆನ್ನಾಗಿದೆ ಹಾಸ್ಪಿಟಲ್ಲು. ಸರ್ಕಾರಿದಾಗಿದ್ದರೆ ಎಲ್ಲರಿಗೂ ಫ್ರೀಯಾಗಿ ಟ್ರೀಟ್ಮೆಂಟ್, ಕಡಿಮೆ ಅಮೌಂಟಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ. ಇವಾಗಂತೂ ನೋಡಿದ್ದೀರಲ್ಲ, ಪ್ರೈವೇಟ್ ಹಾಸ್ಪಿಟ್ಲ್ ಅಂದರೆ ಹೆಲ್ತು, ಎಜುಕೇಷನ್ನು ಇದು ಮೇಯ್ನ್ ಇಂಪಾರ್ಟೆಂಟ್ ಒಂದು ಕಂಟ್ರಿ ಅಂದರೆ. ಅಲ್ಲಿ ಈ ಥರ ಗೌರ್ಮೆಂಟೇ ಜಾಸ್ತಿ ವಹಿಸ್ಕೊಂಡು ಅದ್ರ ಬಗ್ಗೆ ಕೇರ್ ತಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಜನ ಇದಕ್ಕೆ ಹೆಚ್ಚಿನ ಅಮೌಂಟ್ನ ವ್ಯಯಿಸೋದ್ರಿಂದ ಅವ್ರ ಆರ್ಥಿಕ ಪರಿಸ್ಥಿತಿನೂ ಕುಂದುತ್ತೆ. ಸೊ ಇದು ಸರ್ಕಾರಿ ಹಾಸ್ಪಿಟ್ಲ್ ಆಗಿರೋದ್ರಿಂದ ನೋಡ್ಬೋದು. ಸರ್ಕಾರಿ ಹಾಸ್ಪಿಟ್ಲಲ್ಲಿ ಸೌಲಭ್ಯಗಳು ಹೆಂಗಿದೆ ಅಂತ ನಿಮಗೆ ಗೊತ್ತಿರುತ್ತೆ. ಅದಿನ್ನೂ ಬದಲಾವಣೆ ಆಗಬೇಕು. ನೋಡಿ ಗಾಯ್ಸ್, ಇದೆ OPD. OPDದು ವ್ಯೂ ಹೆಂಗಿದೆ. ಅಲ್ಲಿ ಬ್ಲಡ್ದು ಟೆಸ್ಟಿಂಗ್ ಇಸ್ಕೊಳ್ಳೋದು ಇರುತ್ತೆ. ಆಡಳಿತ ಇನ್ಫೋಸಿಸ್ ಲ್ಯಾಬು, ಇದರ ವೈದ್ಯರ ಪಾರ್ಕಿಂಗು. ಇದ್ರ ಓಲ್ಡ್ ಬಿಲ್ಡಿಂಗ್ ಹಿಂದ್ಗಡೆ ಇದೆ ಗಾಯ್ಸ್. ಅಲ್ಲೂ ಒಂದು ರೌಂಡ್ ಹೋಗೋಣ ಬನ್ನಿ. H block ಇದೆ, ಆರಕ್ಷಕ ಠಾಣೆ ಇದೆ. ಸೊ ಇಲ್ಲಿ ಕೇಳಿದೆ ಅವರು, ನಾನು ಮೆಡಿಕಲ್ ಸರ್ಟಿಫಿಕೇಟ್ದು ಯಾವ ಥರ ಮಾಡಿಸೋದು ಅಂತ. ಅದಕ್ಕೆ ಅವರು ಮೊದಲು OPD ಹತ್ರ ಹೋಗಿದ್ದೆ, ಅವರು ಸರ್ ಪ್ರೊಫೆಸರ್ ಹತ್ರ ಹೋಗಿ ಅಲ್ಲಿ ಮಾಡಿಕೊಡ್ತಾರೆ ಅಂದರು. ಅವ್ರ ಹತ್ರ ಹೋಗಿದ್ದೆ, ಅವರು ಓಲ್ಡ್ ಬಿಲ್ಡಿಂಗ್ ಹೋಗಿ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಬ್ಯಾಕ್ ಇರೋ ಓಲ್ಡ್ ಬಿಲ್ಡಿಂಗಲ್ಲಿ ಹೋಗಿ ಅಲ್ಲಿ ಕೇಳೋಣ, ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಕೊಡ್ತಾರ ಅಂತ. ಸೊ ಡ್ರೈವಿಂಗ್ ಅಪ್ಲೈ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನೋಡೋಣ ಗಾಯ್ಸ್, ಇದೇ ಹಾಸ್ಪಿಟ್ಲದು ಓಲ್ಡ್ ಬಿಲ್ಡಿಂಗು ಚೆನ್ನಾಗಿದೆ ಅಲ್ವಾ? ಕರ್ನಾಟಕ ಸರ್ಕಾರ ಹೆಂಗಿದೆ ಗಾಯ್ಸ್, ಇದು ಚೆನ್ನಾಗಿದೆ. ಇಲ್ಲಿ ಫೋಟೋ ಅಪ್ಡೇಟ್ ವರ್ಷನ್ ಮೆಡಿಕಲ್ ಫಿಟ್ನೆಸ್ ಇದೆ ಗಾಯ್ಸ್. ಬ್ಲಡ್ ಚೆಕಪ್ದಾಗಿರುತ್ತಲ್ಲ, ಅದ್ರದ್ದು ಟೆಸ್ಟ್ದು ಇಲ್ಲೇ ಕೊಡೋದು. ತುಂಬ ಜನ ಕ್ಯೂ ಇದ್ದಾರೆ ನೋಡಿ ಅದಕ್ಕೋಸ್ಕರ. ಸೊ ಇದು ಒಂದು ವ್ಯೂ. ಇನ್ನು ಜನರಲ್ ಬ್ಲಡ್ ಟೆಸ್ಟ್ ಮಾಡೋದು ಇದೆ ಇದರಲ್ಲಿ. OPD ಹಿಂದ್ಗಡೆ ಅದು ತೋರಿಸ್ಲಿಲ್ಲ ಅನ್ಸುತ್ತೆ. ಒಳಗಡೆ ಒಂದು ವೀಡಿಯೋ ಮಾಡ್ಕೊಂಡು ಆವಾಗಲೇ ಫಸ್ಟ್ ವೀಡಿಯೋ ಮಾಡೋಕ್ಕಂದ ನೋಡಿ, ಅಲ್ಲೇ ಅದು ಫಸ್ಟು ಟೆಸ್ಟ್ ಮಾಡೋದು ಇಲ್ಲೊಂದಿದೆ. ಸೊ ಇದೆ Victoria Hospital ಅಂದಾಗ ಬೆಂಗಳೂರಿಗೆ ದೊಡ್ಡ ಹಾಸ್ಪಿಟ್ಲೇ ಹೇಳ್ಬೇಕು ಅಂದರೆ ಗೌರ್ನಮೆಂಟಲ್ಲಿ ದೊಡ್ಡ ಹಾಸ್ಪಿಟ್ಲು. ಇದಕ್ಕಿಂತ ಹಾಸ್ಪಿಟ್ಲ್ಗಳು ದೊಡ್ಡದಾಗಿದೆ ಪ್ರೈವೇಟ್ದು, ಅಲ್ಲಿ ತೋರ್ಸೋಕ್ಕಾಗಲ್ಲ I think. ಇನ್ನು ವರ್ಕ್ಗಳು ನಡೀತಾ ಇದೆ, ಯಾವುದೋ ರಶ್ ಆಗುತ್ತೆ. ಇಲ್ಲಿಗೆ ಬರಬೇಕು ಅಂದರೆ KR ಹಾಸ್ಪಿಟ್ಲದ್ದು ಮೆಟ್ರೋ, ಹಾಂ KR market metro ಇರುತ್ತಲ್ಲ, ಅದ್ರಲ್ಲಿ ಬಂದರೆ ಹತ್ತಿರ ಆಗುತ್ತೆ. ಇದೊಂದು ವ್ಯೂ ನೋಡೋದಾದರೆ ಹಿಂಗೆ ಕಾಣುತ್ತೆ ಇದು. ಈ ಕಡೆ ಹೋದರೆ ಅಲ್ಲಿನ ಹಾಸ್ಪಿಟ್ಲು, ಇದು ಬಂದರೆ ಎಂಟ್ರೆನ್ಸ್ ಗಾಯ್ಸ್. ಎಲ್ಲರಿಗೂ ಒಂದ್ಸರಿ ಈ Victoria Hospital ಹೆಂಗಿರುತ್ತೆ ಅಂತ ಒಂದು ವ್ಯೂ ಇರುತ್ತಲ್ಲ, I think ವಿಡಿಯೋಗಳು ನೋಡಿರ್ತೀರ, ಇಲ್ಲೂ ಒಂದ್ಸರಿ ವ್ಯೂ ಮಾಡ್ದಂಗೆ ಆಗುತ್ತೆ. Victoria Hospital ಚೀನಾದಲ್ಲಿ ಯಾವುದೋ ವೈರಸ್ ಬಂದಿದೆ ಅಂತೆ. ಸೊ ಆ ಥರ ಮಾರಣಾಂತಿಕ ಬಂದ್ಬಿಟ್ರೆ ಕಷ್ಟ. ಸೊ ನಮ್ಮಿಲ್ಲಿ ಏನು ಯಾವುದೇ ರೀತಿ ಆ ಥರ ಸ್ಪ್ರೆಡ್ಡಿಂಗ್ ಆ ಥರ ಏನಿಲ್ಲ. ಚೀನಾದವ್ರು ಸುಮಾರು ಜನ ಯೂಟ್ಯೂಬರ್ಸ್ ವೀಡಿಯೋ ಮಾಡಿ ಹಾಕ್ತಾ ಇದ್ದಾರೆ, ಅಲ್ಲಿ ಏನೂ ಇಲ್ಲ ಅಲ್ಲಿ ಏನಿಲ್ಲ ಅಂತ. ಸೊ ಆ ಥರ ಯಾವುದೇ ಬರ್ದೇ ಇರಲಿ ಸದ್ಯದಕ್ಕೆ. ಕೊರೋನಾ ಬಂದೇ ಎಲ್ಲರೂ ಅನುಭವಿಸಿರೋ ಸಾಕು ಗಾಯ್ಸ್, ಮತ್ತೆ ಆ ಥರದ್ದೇನು ಬರ್ದೇ ಇರಲಿ. ಇದು ವಿಕ್ಟೋರಿಯಾ. ಅಲ್ಲಿ ಚೀನಾದಲ್ಲಿ ಆ ರೀತಿ ಇದೆ ಅಂತ ತೋರಿಸ್ತಾ ಇದ್ರಲ್ಲ, ನಮ್ಮಲ್ಲೂ ಆ ರೀತಿ ಯಾವುದೇ ರೀತಿ ಇನ್ನೂ ಕ್ರಿಯೇಟ್ ಆಗಿಲ್ಲ. ಸೊ ಅದ್ರದ್ದು ಒಂದು ವ್ಯೂ ಸಿಕ್ತಂಗೆ ಆಗುತ್ತೆ ಎಲ್ಲರಿಗೂ. ಎಲ್ಲರೂ ಹೆಲ್ತಿಯಾಗಿರ್ಲಿ ಕಣಪ್ಪ. ಕೊರೋನಾದಲ್ಲಿ ನಾವು ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ಳೋದ್ರ ಜೊತೆಗೆ ನಮ್ಮ ಪಕ್ಕದವ್ರು ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ಳೋ ಸಿಚುವೇಶನ್ ಇತ್ತಲ್ಲ, ಹಂಗೇನೇ ಆಗಲಿ, ಎಲ್ಲರೂ ಚೆನ್ನಾಗಿರ್ಲಿ, ಯಾವುದೇ ರೀತಿ ಸ್ಪ್ರೆಡ್ ಆಗದೆ ಇರಲಿ. ಇದು bus stop full rush ಆಗುತ್ತೆ ಮಾತ್ರ, ಹೆವಿ ರಶ್ KR market.
Tablet వేసుకున్నాను.
ಇದು ಬಸ್ ಸ್ಟಾಪ್ ಗಾಯ್ಸ್. ನಮ್ಮ KR ಮಾರ್ಕೆಟ್ದು ಒಂದು ವ್ಯೂ ತೋರಿಸ್ದಂಗೆ ಆಗುತ್ತೆ. KR market, KR market, KR market bus stop ಇದೆ. ತುಂಬ ಬಸ್ಗಳು, ಪ್ರೈವೇಟ್ ಬಸ್ಗಳು ಇಲ್ಲಿ ಇರುತ್ತೆ. ಎಲ್ಲೋಗ್ಬೇಕು ಗುರು? Government bus stop. Government bus stop ಅಂದರೆ ಮುಂದೆ ಹೋಗ್ಬೇಕು ಒಳಗಡೆ. ಇದಂತೂ ಔಟ್ ಸೈಡಲ್ಲಿ ಇದು, ಒಳಗಡೆ ಹೋಗೋಣ. ಇಲ್ಲೆಲ್ಲ ಗೌರ್ಮೆಂಟೇ ತುಂಬಿರ್ಬೇಕು ಅಂದ್ಕೊಂಡಿದ್ದೆ, ಇಲ್ಲಿ ನೋಡ್ರೆ ಪ್ರೈವೇಟೇ ಜಾಸ್ತಿ ಇದ್ದಾವೆ ಬಸ್ಗಳು. ಉದಯರಂಗ, ಕಾಗಲ್ವಾಡಿ ನಮ್ಮೂರು ಬಸ್ ಇಲ್ಲೇ ನಿಂತೈತೆ, ತೋರಿಸ್ಕೊಬರೋದು. ನಮ್ಮೂರಿಂದ ಫಸ್ಟ್ ಟೈಮ್ ಬೆಂಗಳೂರು ಬರುವಾಗ ಇದಲ್ಲೇ ಬಂದಿದ್ದು ಉದಯರಂಗ ಬಸ್. ಅಪರೂಪಕ್ಕೆ ಒಂದ್ಸರಿ KR ಮಾರ್ಕೆಟಲ್ಲಿ ಸಿಕ್ಕೈತೆ. ಸೊ ಇಲ್ಲಿ 12 ಗಂಟೆಗೆ ಬಿಡುತ್ತೆ, ಆ 5:30 6 ಗಂಟೆಗೆಲ್ಲ ಊರು ಹೋಗಿ ತಲುಪುತ್ತೆ ಗಾಯ್ಸ್ ಉದಯರಂಗ. ಇನ್ನು ನಮ್ಮೂರ ಕಡೆ ಎಲ್ಲ ಇರ್ಬೋದು. ಇವತ್ತು ಇಲ್ಲಿ ಬಂದಿದ್ದದಕ್ಕೆ ನೋಡಿ ನೆನಪಾಗ್ತೈತೆ ಎಲ್ಲ. ಅದೇ ಗಾಯ್ಸ್, ಪ್ರೈವೇಟ್ ಬಸ್ಗಳು ತುಂಬ ಇದ್ದಾವೆ. ಮಳವಳ್ಳಿ ನರಸೀಪುರದ ರೂಟಾಗಿ ಇದು ಹೋಗುತ್ತೆ. ಸೊ ಈ ಕಡೆ ಎಲ್ಲ ನೋಡ್ಬೋದು, ಆ ಕಡೆ ಜಾಗ ಎಲ್ಲ. ಬನ್ನಿ ಇಲ್ಲಿ ಹೋಗೋಣ.
ಏನು ಮಾಡೋಕ್ಕೆ ತೋರಿಸ್ತಾ ಇದ್ದಾನೆ ಅವನು ಅಂತ ಅನ್ಕೋಬೇಕು. ನೋಡಿ, ಯೂಸ್ ಆಗುತ್ತೆ ಸುಮಾರು ಜನಕ್ಕೆ. KR market bus stop ಹೆಂಗಿರುತ್ತೆ ಅಂತ ಒಂದು ವ್ಯೂ ಸಿಕ್ದಂಗೆ ಆಗುತ್ತೆ. ನಾನು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಆ ಥರ ವೀಡಿಯೋ ಸರ್ಚ್ ಮಾಡಿದ್ದುಂಟು ಯೂಟ್ಯೂಬಲ್ಲಿ, ಹೆಂಗಿರ್ಬೋದು, ನಾನು ಎಲ್ಲಿ ಹೋಗಿ ಇಳ್ಕೊಂಡ್ರೆ ಎಲ್ಲಿ ಹೋಗ್ಬೋದು ಅಂತ. ಸೊ KR market ಬಂದರೆ ಈ ಥರ ಇರುತ್ತೆ guys view. Towards Magadi road, Tallagatta, Sunkadakatte, Gollaratti. ನಾವು ಹೋಗ್ಬೇಕಾಗಿರೋದು RR ನಗರ. ಯಾವ ಕಡೆ ಕೇಳಿದ್ರೇ ಬೆಸ್ಟು ಗಾಯ್ಸ್, ಹಾಗಾದರೆ ಒಂದು ಕ್ಲಾರಿಟಿ ಸಿಗುತ್ತೆ. ನೀವೇ ನಿಂತ್ಕೊಂಡ್ರೆ ಗೊತ್ತಾಗಲ್ಲ. ಮೈಸೂರು ರಸ್ತೆ, ಕೆಂಗೇರಿ, ಬಿಡದಿ ಈ ಕಡೆನೇ ಆಲ್ಮೋಸ್ಟು RR ನಗರ ಸರ್. ನೋಡಿ ಗಾಯ್ಸ್, ಬಸ್ ಹೋಗ್ತಾ ಇದೆ. ಇವತ್ತು RR ನಗರಕ್ಕೆ ಹೋಗ್ಬೇಕಿತ್ತು. ದರ್ಶನ್ ಡಿ ಬಾಸ್ ಅವ್ರದ್ದು ಮನೆ ಇರೋದು ಕೂಡ RR ನಗರನೇ. ಆ ಕಡೆ ಏನು ಹೋಗಲ್ಲ, ಬಟ್ ಬಸ್ ಹೋದರೆ ನೋಡೋಣ. ಗಾಯ್ಸ್, ಇದೆ ಬಸ್ ಸ್ಟ್ಯಾಂಡ್ ವ್ಯೂ ಸಖತ್ತಾಗಿದೆ. ಇದು ರೀಸೆಂಟಾಗಿ ಆಗಿದ್ದು, ಮೊದಲು ಈ ಥರ ಇರಲಿಲ್ಲ. ಇದು ಎಲ್ಲ ರೋಡಲ್ಲೇ ನಿಲ್ಲಿಸ್ತಾ ಇದ್ರು ಬಸ್ಗಳನ್ನ. ಈಗಂತೂ ಸಖತ್ತಾಗಿ ಮಾಡಿದ್ದಾರೆ ಬಸ್ ಸ್ಟ್ಯಾಂಡು, ಅಲ್ಟಿ ಆಗಿದೆ ಹೊಸ ಬಸ್ ಸ್ಟ್ಯಾಂಡ್. ಮೊದಲು ಈ ಥರ ಎಲ್ಲ ರೋಡಲ್ಲೇ ನಿಲ್ಲಿಸ್ತಾ ಇದ್ರು ತಾನೆ.
ಸುಮಾರು ಸರ್ ಕೇಳ್ತಾ ಇರ್ತಾರಲ್ಲ, ಈದ್ಗಾ ಮೈದಾನ ಬೆಂಗಳೂರು. ಬನ್ನೂರು ಕುರಿಗಳು ಇಲ್ಲೇ ಮಾರಾಟ ಆಗುತ್ತೆ ನೋಡಿ ಜಾಸ್ತಿ. ನಮಾಜ್ ಮಾಡುತ್ತಾರಲ್ಲ ಅದೇ ಇದು. ಇಲ್ಲಿ ಗಣೇಶನು ಕೂರಿಸ್ತಾರೆ. ಸೊ ಈ ಪ್ಲೇಸ್ ಅಂದ್ರೆ ಸಾರ್ವಜನಿಕ ಪ್ಲೇಸ್ ಆಗಿರೋದ್ರಿಂದ ಚೆನ್ನಾಗಿದೆ. ಮಸೀದಿ ಇಲ್ಲೇ ಇದೆ.